ದೇವತೆಗಳು ಮಾತ್ರ ಇಂತಹ ಸುಖ ಅನುಭವಿಸೋಕೆ ಸಾಧ್ಯ ಅಂತ ಶ್ರಾವಣಿ ಹೇಳಿದಾಗ ಶಿಶಿರ್ ಗಾಬರಿಗೊಂಡಿದ್ದ. ಅದನ್ನ ಶ್ರಾವಣಿ ಗಮನಿಸಿರಲಿಲ್ಲ. ಶಿಶಿರ್ ತಕ್ಷಣ ಚೇತರಿಸಿಕೊಂಡ. ನದಿಯ ಸೊಂಟಕ್ಕೆ ಆತುಕೊಂಡಂತಿದ್ದ ಬಂಡೆಯೊಂದರ ಮೇಲೆ ಕುಳಿತ ಶ್ರಾವಣಿಯ ಜೀನ್ಸ್ ಮೊಳಕಾಲ ಬಳಿ ಮುದುರಿಕೊಂಡಿತ್ತು. ಎರಡೂ ಕಾಲು ನೀರೊಳಗೆ ಅದ್ದಿ ಕುಳಿತವಳ ಮುಖದಲ್ಲಿ ಯಾವುದೋ ಅನಿರ್ವಚನೀಯ ಹಾಯಿ. ಕಣ್ಣು ಚರಮ ಸುಖದಲ್ಲಿ ಮಡತೆ ಬಿದ್ದಿದ್ದವು. ಮಾಗಿ ಹಗಲು ಬೇಗ ಮುಗಿಯುತ್ತಿತ್ತು. ಹಗಲ ರಣ ಬಿಸಿಲು ಪಶ್ಚಿಮದಲ್ಲಿ ಕರಗಿ ಹೋಗಿ ಮಹಾನದಿಯ ನಡುಗಡ್ಡೆಗಳಲ್ಲಿ ಚಳಿ ಮೊಳಕೆಯೊಡೆಯುತ್ತಿತ್ತು. ಇಡೀ ದಿನದ ದಣಿವು ನೀರಲ್ಲಿ ಲೀನವಾದಂತೆ. ತುಂಬ ಹೊತ್ತು ನದಿಯೊಳಕ್ಕೆ ಕಾಲು ಅದ್ದಿ ಕುಳಿತಿದ್ದ ಶ್ರಾವಣಿಗೆ ಅನತಿ ದೂರದಲ್ಲಿ ಕುಳಿತ ಶಿಶಿರನ ಹೆಗಲಿಗೆ ಆನಿಕೊಂಡರೆ ತುಂಬಾ ಹಿತವೆನ್ನಿಸೀತು ಅನಿಸಿದ್ದೇ ತಡ, ಎದ್ದು ಹೋಗಿ ಅವನ ಪಕ್ಕದಲ್ಲಿ ಕುಳಿತಳು. ಸಂಕೋಚವೆನ್ನಿಸಲಿಲ್ಲ. ಅವನ ಹೆಗಲಿಗೆ ತಲೆ ಇಟ್ಟಳು. ಅವಳ ತಲೆಗೂದಲ ಘಮಕ್ಕೆ ಶಿಶಿರ ಚಡಪಡಿಸಿ ಅರಳಿ ಹೋದ. ಮಹಾನದಿಯ ಸೆಳವಿನಲ್ಲಿ ಇಬ್ಬರವೂ ಕಾಲು ತೋಯುತ್ತಿದ್ದವು. ಸುಮ್ಮನೆ ತನ್ನ ಕೈಯನ್ನ ಅವಳ ಹೆಗಲ ಮೇಲೆ ಇರಿಸಿದ ಶಿಶಿರ್. ಜಗತ್ತು ಮರೆತೇ ಹೋಗುತ್ತೆ ಶಿಶಿರ್. ನಾನು, ನೀವು, ಮಹಾನದಿ. ಬೆಂಗಳೂರಿನಲ್ಲಿ ಇಂತಹದ್ದೊಂದು ಸಾಯಂಕಾಲವನ್ನ ಊಹಿಸಿಕೊಳ್ಳೋಕಾದರೂ ಸಾಧ್ಯವಾ? It's a great feeling. ನಾನು ಸಾಯೋ ತನಕ ಋಣಿಯಾಗಿರ್ತೀನಿ ನಿಮಗೆ, ಮಹಾನದಿಗೆ ಮತ್ತು ಅಮ್ಮಂಗೆ ಅಂದವಳೆ ಅವನ ಹೆಗಲಿಗೆ ಮುಖ ಒತ್ತಿದಳು. ಆಗ ಬೀಸಿತು ಮೊದಲ ಕುಳಿರ್ ಗಾಳಿ. ಮಹಾನದಿಯ ತೀರದಲ್ಲಿ ಚಳಿಗಾಲದ ಸಂಜೆಗಳು ಎಷ್ಟು ಹಿತವೋ ಅಷ್ಟೇ ಅಪಾಯಕಾರಿ. ಕತ್ತಲಾದಂತೆಲ್ಲ ಅಲ್ಲಿ ಚಳಿ ಬಲಿಯುತ್ತದೆ. ನದಿಯ ನೀರ ಮೇಲಿಂದ ಹಾದು ಬರುವ ಕುಳಿರ್ಗಾಳಿಗೆ ಶ್ವಾಸಕೋಶ ಕೆಡಿಸಿಬಿಡಬಲ್ಲ ಧೂರ್ತತನವಿದೆ. ಶ್ರಾವಣಿ ಸ್ವೆಟರ್ ಕೂಡ ಹಾಕಿಕೊಂಡಿಲ್ಲ. ಹೀಗೆ ಕುಳಿತಿದ್ದರೆ ಮಧ್ಯರಾತ್ರಿಯ ಹೊತ್ತಿಗೆ ಕೆಮ್ಮು ಶುರುವಾಗುತ್ತದೆ. ಸಂಬಲ್ಪುರದ ಕಲ್ಲಿದ್ದಲ ಧೂಳು, ಮಹಾನದಿಯ ಕಟುಕ ಚಳಿ, ಹುಡುಗಿ ಕಾಯಿಲೆ ಬಿದ್ದಾಳು ಅನ್ನಿಸಿ ಅವಳನ್ನ ಹೊರಡಿಸ್ದ. ಅನತಿ ದೂರದಲ್ಲಿ ಬ್ರಿಡ್ಜಿನ ಪಕ್ಕದಲ್ಲಿ ನಿಂತಿದ್ದ ಜೀಪಿನ ತನಕ ಅವಳನ್ನ ತನ್ನ ಹೆಗಲಿಗೆ ಅವಚಿಕೊಂಡೇ ನಡೆದ. ಜೀಪಿನ ಎಲ್ಲ ಕಿಟಕಿಗಳಿಗೂ ಗ್ಲಾಸ್ ಸರಿಸಿ ಇಗ್ನಿಷನ್ಗೆ ಜೀವ ಕೊಟ್ಟ. ಆಗಿನ್ನೂ 8 ಗಂಟೆ. ಇಷ್ಟು ಬೇಗ ಮನೆಗೆ ಹೋಗೋದು ಬೇಡ ಶಿಶಿರ್, ನನ್ನನ್ನು ಎಲ್ಲಿಗಾದರೂ ಕರ್ಕೊಂಡು ಹೋಗಿ. ಇನ್ನೂ ಸ್ವಲ್ಪ ಹೊತ್ತು ನಿಮ್ಮ ಜೊತೆಗಿರ್ಬೇಕು ನಾನು, ಪ್ಲೀಸ್ ವಿನಂತಿಸಿದಳು ಶ್ರಾವಣಿ. ಬೆಟ್ ಗೆಲ್ಲುತ್ತಿದ್ದೇನಾ?
ಒಂದು ಉಲ್ಲಾಸ ಶಿಶಿರನ ಬೆನ್ನ ಮೂಳೆಯ ಆಳದಿಂದ ಎದ್ದು ಬಂದು ಇಡೀ ದೇಹವನ್ನ ಆಕ್ರಮಿಸಿಕೊಂಡಿತು. ಆ ರಾತ್ರಿ ಅವರೇನು ತುಂಬಾ ಮಾತಾಡಲಿಲ್ಲ. ಹೋಟೆಲ್ಲೊಂದರ ಮಂಕು ದೀಪದ ಕೆಳಗೆ ಕುಳಿತು ಊಟ ಮಾಡಿದರು. ಸಂಬಲ್ಪುರದ ಹಾಜಿ ರೋಡ್ನ ಫುಟ್ಪಾತ್ನ ಮೇಲೆ ತಳ್ಳುಗಾಡಿಯ ಮುಂದೆ ನಿಂತು ಅಸ್ಸಾಮಿ ಚಾಯ್ ಕುಡಿದರು. ಮಹಾನದಿ ಕೋಲ್ಫೀಲ್ಡ್ಸ್ ಕಚೇರಿಯ ಮುಂದೆ ಜೀಪ್ ನಿಲ್ಲಿಸಿ ಸುಮ್ಮನೆ ಹೆಗಲು ತಬ್ಬಿಕೊಂಡು ನಿರ್ಜನ ಬೀದಿಗಳಲ್ಲಿ ತುಂಬ ಹೊತ್ತು ಅಲೆದರು. ತೀರಾ ಮನೆಗೆ ಹಿಂತಿರುಗೋ ಮುನ್ನ ಶ್ರಾವಣಿ ಅವನ ಮೃದುವಾದ ಕಣ್ಣುಗಳನ್ನೇ ನೋಡುತ್ತಾ ಕೇಳಿದಳು, ನನ್ನನ್ನ ಸಾಯೋ ತನಕ ಹೀಗೆ ನೋಡ್ಕೊಳ್ತೀರಾ? ಇಷ್ಟೇ ಅಫೆಕ್ಷನೇಟ್ ಆಗಿ? ಅಟ್ಲೀಸ್ಟ್ ನಾನ್ ಸಾಯೋ ತನಕ, ಉತ್ತರಿಸಿದ ಶಿಶಿರ್. ನಿಮ್ಮನ್ನ ಮದುವೆ ಆಗದಿದ್ರು? ಖಂಡಿತ. ನಿಮ್ಮನ್ನ ಪ್ರೀತಿಸದಿದ್ರು ಹೀಗೆ ನೋಡ್ಕೊಳ್ತೀರಾ? ನೀನು ನನ್ನ ಅಮ್ಮನನ್ನ ನೋಡಿಕೊಂಡಷ್ಟೇ ಚೆನ್ನಾಗಿ ಅಂದು ಸುಮ್ಮನಾದ ಶಿಶಿರ್ಚಂದ್ರ. ಆಮೇಲೆ ಶ್ರಾವಣಿ ಒಂದೇ ಒಂದು ಮಾತು ಆಡಲಿಲ್ಲ. ಮನೆಯಲ್ಲಿ ನಿಶಬ್ದವಿತ್ತು. ಪ್ರಶಾಂತಿನಿ ಹಿತ್ತಿಲ ಬಳಿ ಗೋಮತಿಯೊಂದಿಗೆ ಹಾಸಿಗೆ ಬಿಡಿಸಿಕೊಂಡು ಮಲಗಿದ್ದಳು. ಅಗ್ಗಿಷ್ಟಿಕೆಯಲ್ಲಿ ಸಣ್ಣ ಉರಿ. ಅದರೆದುರು ಶಿಶಿರ ಮೈಚೆಲ್ಲಿಕೊಂಡವನಂತೆ ಕುಳಿತಿದ್ದ. ಶ್ರಾವಣಿ ತುಂಬ ಹೊತ್ತು ಅವನನ್ನೇ ದಿಟ್ಟಿಸುತ್ತಿದ್ದಳು. ಈ ಮನುಷ್ಯನನ್ನ ಪ್ರೀತಿಸದೇನೆ ಇದ್ದು ಬಿಡೋಕೆ ತನ್ನಿಂದ ಸಾಧ್ಯವಾ? ಅವಳಲ್ಲಿ ಪ್ರಶ್ನೆ ಗಿರಿಗಿಟ್ಲೆ ಆಡ್ತಾ ಇತ್ತು. ಸುಮ್ಮನೆ ಅವನ ತೊಡೆಯ ಮೇಲೆ ತಲೆ ಇಟ್ಟುಕೊಂಡು ಅಗ್ಗಿಷ್ಟಿಕೆಯ ಎದುರಿಗಿನ ಕಾರ್ಪೆಟ್ನ ಮೇಲೆ ಅಡ್ಡಾದವಳಿಗೆ ಯಾವುದೋ ಜಾವದಲ್ಲಿ ನಿದ್ರೆ. ಆ ರಾತ್ರಿ ಹಾಗೆ ಕಳೆದು ಹೋಗಿತ್ತು. ಸನ್ನಿವೇಶ ಬದಲಾಗ್ತಾ ಇದೆ. ಹೋಗಿ 2 ದಿನ ಆಯ್ತು, ಒಂದು ಫೋನ್ ಕೂಡ ಮಾಡಿಲ್ಲ. ಅವಳನ್ನ ನೀನ್ ಸುಮ್ಮನೆ ಸಪೋರ್ಟ್ ಮಾಡ್ತೀಯ. ವಯಸ್ಸಿಗೆ ಬಂದ ಹುಡುಗಿ, ಅವಳಿಗಾದ್ರೂ ಪ್ರಜ್ಞೆ ಬೇಡವಾ? ಶ್ರಾವಣಿಯ ತಾಯಿ ಮೃಣಾಲಿನಿಯ ದನಿಯಲ್ಲಿ ದುಗುಡವಿತ್ತು. ಡೈನಿಂಗ್ ಟೇಬಲಿನ ಮುಂದೆ ಕುಳಿತಿದ್ದ ಗಿರಿಯ ಎದುರಿಗೆ ಕಾಫಿ ಕಪ್ಪು ಇಟ್ಟು ಮಾತು ತೆಗೆದಿದ್ದಳು. 2 ದಿನ ಅಷ್ಟೇ ತಾನೇ? ತಲುಪಿದ ಕೂಡಲೇ ಭುವನೇಶ್ವರದಿಂದ ಫೋನ್ ಮಾಡಿದ್ಲಲ್ಲ, ಇನ್ನೇ ನಾಡಿದ್ದು ಹೊರಟು ಬರ್ತಾಳೆ. ಅದೆಲ್ಲೋ ಕೋಲ್ ಫೀಲ್ಡ್ಸ್ನಲ್ಲಿ ಓಡಾಡ್ತಿರ್ಬೇಕು, ಅಲ್ಲಿ ಫೋನ್ ಸಿಗುತ್ತೋ ಇಲ್ವೋ. ಅವಳೇನ್ ಚಿಕ್ಕ ಮಗುನಾ? ಯಾಕೆ ಸುಮ್ಮನೆ ದೂಡ ಮಾಡ್ಕೋತೀಯ? ಅದು ದೊಡ್ಡ ಧೈರ್ಯದ ಹುಡುಗಿ. ಗಿರಿ ತಣ್ಣಗಿನ ದನಿಯಲ್ಲಿ ಉತ್ತರಿಸುತ್ತಿದ್ದ. ಅವಳ ಧೈರ್ಯವೇ ನನ್ನನ್ನು ಹೆದರಿಸೋದು. ಏನಾದರೂ ಮಾಡ್ಕೊಂಡ್ರೆ ಈ ವಯಸ್ಸಿನಲ್ಲಿ.
ಅಂತಹ ಹುಡುಗಿ ಅಲ್ಲ ಅದು. ಅವಳ ವಯಸ್ಸಿನಲ್ಲಿ ನಮಗೆ ಆ ಧೈರ್ಯ ಇರಲಿಲ್ಲ. ನಿನಗಿತ್ತ? ನಿನಗೂ ಇರಲಿಲ್ಲ. ಆದರೂ ಬದುಕನ್ನ ಹೀಗೆ ಮಾಡ್ಕೊಂಡಿದ್ದೀವಲ್ಲ. ನಮಗಿಂತ ಅವಳೇ ವಾಸಿ. ಅವಳಿಗಿಷ್ಟವಾಗೋ ರೀತಿಲಿ ಬದುಕ್ತಾ ಇದ್ದಾಳೆ. ಅವಳ ಸಂತೋಷವನ್ನ ಯಾಕೆ ಕೆಡಿಸ್ತೀಯ? ಗಿರಿ ಕೊಂಚ ಉದ್ವಿಗ್ನನಾಗಿದ್ದ. ಕೊಂಚ ಹೊತ್ತು ಅವರಿಬ್ಬರೂ ಮಾತನಾಡಲಿಲ್ಲ. ಮೃಣಾಲಿನಿಯ ಕಣ್ಣುಗಳಲ್ಲಿ ಯಾವುದೋ ಹಳೆಯ ನೆನಪಿನ ಹಾಯಿ ದೋಣಿ. ಗಿರಿಗೆ ಅದು ಅರ್ಥವಾಗಲಿಲ್ಲವೆಂದಲ್ಲ, ಆದರೂ ನಿಸ್ಸಹಾಯಕನಂತೆ ಸುಮ್ಮನೆ ಕುಳಿತಿದ್ದ. ಸ್ವಲ್ಪ ಹೊತ್ತಿಗೆ ಮೌನವೇ ದುರ್ಭರವಾದಂತೆನಿಸಿ, ಅವಳಿಗೇನೂ ತೊಂದರೆ ಆಗಲ್ಲ ಅಲ್ವಾ? ಕಂಪಿಸುವ ದನಿಯಲ್ಲಿ ಕೇಳಿದಳು ಮೃಣಾಲಿನಿ. ಮೃಣಾ ಅಂದವನೇ ಒಂದು ಅಪ್ಯಾಯತೆಯಿಂದ ಆಕೆಯ ಮುಂಗೈ ಹಿಡಿದುಕೊಂಡ ಗಿರಿ. ಆ ಸ್ಪರ್ಶದಲ್ಲಿ ಸಾವಿರ ಸಾಂತ್ವನಗಳ ಪಲ್ಲವಿ ಇತ್ತು, ಲಕ್ಷಾಂತರ ನೆನಪುಗಳ ಅನುಪಲ್ಲವಿ. ಸನ್ನಿವೇಶ ಬದಲಾಗ್ತಾ ಇದೆ. ಶಿಶಿರ್, ನನಗೆ ಬೇರೆ ಏನು ಬೇಡ. ಊರಿಗೆ ಹೋಗೋ ಹೊತ್ತಿಗೆ ನನಗೆ ನಿಮ್ಮದೊಂದು ಶರ್ಟ್ ಕೊಡ್ತೀರಾ? ಹಳೇದು, ನೀವು ತುಂಬ ಸಲ ಹಾಕ್ಕೊಂಡಿರೋದು. ಅವನ ತೋಳನ್ನ ಮೃದುವಾಗಿ ಹಿಡಿದು ಕೇಳಿದ್ದಳು ಶ್ರಾವಣಿ. ಬನ್ನಿ ತನ್ನೊಳಗೆ ಎಂಬಂತೆ ಉದ್ಗರಿಸಿಕೊಂಡ ಶಿಶಿರ್ಚಂದ್ರ. ಅವನಿಗೆ ಶ್ರಾವಣಿಯ ಮನಸ್ಥಿತಿ ಅರ್ಥವಾಗ್ತಾ ಇತ್ತು. ಆಟಿಗೆ ತುಂಬಿದ ಅಂಗಡಿ ಹೊಕ್ಕ ಮಗು ಯಾವುದು ಕೊಳ್ಳಲಿ ಯಾವುದು ಬಿಡಲಿ ಎಂಬ ಗೊಂದಲಕ್ಕೆ ಬೀಳುತ್ತಲ್ಲ ಹಾಗೆ. ಸಂಬಲ್ಪುರದಲ್ಲಿ ಕಳೆಯುತ್ತಿರುವ ಪ್ರತಿ ಕ್ಷಣ ಪ್ರತಿ ನಿಮಿಷವನ್ನು ಮಡಚಿ ಮೂಟೆ ಕಟ್ಟಿಕೊಂಡು ಬೆಂಗಳೂರಿಗೆ ಒಯ್ದು ಬಿಡುವ ಪ್ರಯತ್ನ ಅವಳದು. ಅವಳ ಸಂತೋಷ ಆ ಮನೆಯ ತುಂಬ ಪ್ರತಿಫಲಿಸುತ್ತಿತ್ತು. ಪ್ರಶಾಂತಿನಿಯ ಕಣ್ಣುಗಳಲ್ಲಿ ತಂಪು ನಗೆ, ಗೋಮತಿಗೆ ಅಚ್ಚರಿಯಲ್ಲಿ ತೊಯ್ದ ಸಂಭ್ರಮ. ಇದ್ದಕ್ಕಿದ್ದಂತೆ ಯಾವುದೋ ಮೂಲೆಯಲ್ಲಿ ಹುಟ್ಟಿ ಮನೆಯೆಲ್ಲ ಹರಡುವ ಮಧುರವಾದದ್ದೊಂದು ಹಾಡು. ಅಲ್ಲಿದ್ದ ಆ ನಾಲ್ಕು ಜೀವಿಗಳಿಗೆ ಅವತ್ತಿನ ತನಕ ಬದುಕೆಂಬುದು ಇರಲೇ ಇಲ್ಲವೇನೋ? ಅವರಿಗೆ ಅಸಲು ಇತಿಹಾಸವೇ ಇರಲಿಲ್ಲವೇನೋ? ಈಗಷ್ಟೇ ಒಂದು ಅಗಾಧ ಸಂತೋಷ ಆ ನಾಲ್ವರನ್ನು ಕೈ ಹಿಡಿದು ಕರೆತಂದು ಸಂಬಲ್ಪುರದ ಕೆಂಪು ಹಂಚಿನ ಮನೆಯೊಳಕ್ಕೆ ಬಿಟ್ಟು ಇನ್ನು ಬದುಕಲು ಪ್ರಾರಂಭಿಸಿ ಅಂತ ಅಪ್ಪಣೆ ಕೊಟ್ಟೀತೇನೋ ಎಂಬಂತಹ ಸಡಗರ. ಗೋಮತಿಯ ತಲೆಗೆರೆದು ತಲೆ ಬಾಚಿ ಹೇನು ಹೆಕ್ಕಿ ಎಣ್ಣೆ ಹಚ್ಚಿ ಹೆಳಲು ಕಟ್ಟಿ ತಾನೇ ಪೇಟೆಗೆ ಕರೆದೊಯ್ದು ಅವಳಿಗೊಂದು ತಿಳಿ ಹಳದಿ ಬಣ್ಣದ ಕೆಂಪು ಹೂಗಳ ಲಂಗ ಮತ್ತು ಗಿಳಿ ಹಸಿರು ಅಂಗಿ. ಅವಳಿಗೊಂದು ತಿಳಿ ಹಳದಿ ಬಣ್ಣದ ಕೆಂಪು ಹೂಗಳ ಲಂಗ ಮತ್ತು ಗಿಳಿ ಹಸಿರು ಅಂಗಿ ತಂದಿದ್ದಳು ಪ್ರಶಾಂತಿನಿ. ದೊಡ್ಡ ಊರೇನಲ್ಲ ಸಂಬಲ್ಪುರ, 3 ಜಯನಗರದಷ್ಟಿದೆ. ಮಹಾನದಿ ಕೋಲ್ಫೀಲ್ಡ್ಸ್ನ ಆವರಣವೇ ದೊಡ್ಡದು. ಅಷ್ಟರಲ್ಲಾಗಲೇ ತಾನು ಶಿಶಿರನ ತಾಯಿ ಅನ್ನುವುದು ಮಹಾನದಿಯ ನೌಕರರಲ್ಲಿ ಕೆಲವರಿಗೆ, ದ್ವಾರ ಕಾಯುವವರಿಗೆ, ಪರ್ಸನಲ್ ವಿಭಾಗದವರಿಗೆ ಗೊತ್ತಾಗಿ ಹೋಗಿದೆ. ಗೋಮತಿಯೊಂದಿಗೆ ತಾನು ಹೊರಟರೆ ಸಾಕು, ನಮಸ್ಕಾರ ಮಾತಾಜಿ ಅನ್ನುತ್ತಾರೆ. ಪ್ರಶಾಂತಿನಿ ಬೆರಗಾಗುತ್ತಾಳೆ. ಬದುಕು ಎಲ್ಲಿಂದ ಎಲ್ಲಿಗೆ ಎಳೆದುಕೊಂಡು ಬಂದುಬಿಟ್ಟಿತು, ಅದೆಷ್ಟು ಅನಾಯಾಸವಾಗಿ. ಅವಳನ್ನ ಈಗ ಯಾರೂ ರಸ್ತೆಗಳಲ್ಲಿ ದಿಟ್ಟಿಸೋದಿಲ್ಲ. ಅಪರಿಚಿತರು ತೀರಾ ಪರಿಚಿತರಂತೆ ತಡೆದು ನಿಲ್ಲಿಸೋದಿಲ್ಲ. ಕಣ್ಣು ಪ್ರಶ್ನೆ ಕೇಳೋದಿಲ್ಲ. ತಾನೀಗ ಯಾವುದೋ ದನಿಗೆ ಕಣ್ಣ ಸನ್ನೆಗೆ ತಡವರಿಸಿ ನಿಲ್ಲಬೇಕಿಲ್ಲ. ಕತ್ತಲಾಗುವುದನ್ನ ಕಾಯಬೇಕಿಲ್ಲ. ಯಾರೋ ಬಾಗಿಲು ಬಡಿಯುವ ಸದ್ದಿಗೆ ಕಿವಿ ಆಗಬೇಕಿಲ್ಲ. ಸಂಬಲ್ಪುರದ ಸಾವಿರಾರು ಹೆಣ್ಣು ಮಕ್ಕಳ ಮಧ್ಯೆ ತಾನೂ ಒಬ್ಬಳಾಗಿ, ಗೃಹಿಣಿಯಾಗಿ, ಗೌರವಾನ್ವಿತಳಾಗಿ, ಎಲ್ಲಕ್ಕಿಂತ ಮುಖ್ಯ ಶಿಶಿರನ ಅಮ್ಮನಾಗಿ ಓಡಾಡಬಹುದು. ಭಗವಂತ, ಈ ಮಾತ್ರದ ಸೌಭಾಗ್ಯಕ್ಕಾಗಿ ಅದೆಷ್ಟು ವರ್ಷ ಕಾಯಬೇಕಾಯಿತು. ಮಗ ದೊಡ್ಡವನಾಗೋದು ಅಂದ್ರೆ ಇದೇನಾ? ಪ್ರಶಾಂತಿನಿಯ ಮುಖದಲ್ಲಿನ ಬದಲಾವಣೆಗಳನ್ನ ತಕ್ಷಣ ಅರ್ಥ ಮಾಡಿಕೊಂಡವಳು ಶ್ರಾವಣಿ. ಆಕೆ ಇನ್ನೂ ಮಗನೊಂದಿಗೆ ಮಾತನಾಡ್ತಾ ಇಲ್ಲ. ಶಿಶಿರ್ ಅವಳನ್ನ ಕಂಡವನು ಕಡೇ ಪಕ್ಷ ಹಲೋ ಅಂತಲೂ ಅಂದಂತಿಲ್ಲ. ಅಮ್ಮ ಮಗ ಎಷ್ಟೊಂದು ಅಪರಿಚಿತ. ಪ್ರಶಾಂತಿನಿಯ ಬಗ್ಗೆ ಶಿಶಿರನಿಗಿಂತ ತನಗೆ ಜಾಸ್ತಿ ಗೊತ್ತಿದೆ. ಶಿಶಿರನ ಬಗ್ಗೆ ಪ್ರಶಾಂತಿನಿಗೆ ಗೊತ್ತಿರೋದಕ್ಕಿಂತಲೂ. ಅವನು ವರಾಂಡಕ್ಕೆ ಬಂದರೆ ಪ್ರಶಾಂತಿನಿ ಹಿತ್ತಲಿಗೆ ಸರಿಯುತ್ತಾಳೆ. ಶಿಶಿರ ಕೋಣೆಯಲ್ಲಿದ್ದರೆ ಪ್ರಶಾಂತಿನಿ ಅಂಗಳದಲ್ಲಿ. ಅಮ್ಮ ಮನೆಗೆ ಬಂದ ಸಂತೋಷವನ್ನ ಅವನು ತೋರಗೊಡುತ್ತಿಲ್ಲ. ಮಗನ ಮನೆಗೆ ಬಂದ ಸಂಭ್ರಮವನ್ನ ಪ್ರಶಾಂತಿನಿ ಅದುಮಿಡುತ್ತಿದ್ದಾಳೆ. ಅಮ್ಮ ಮಗ ಹೀಗೂ ಇರ್ತಾರಾ? ಒಂದೇ ಮನೆಯಲ್ಲಿ ಹೀಗೆ ಅಪರಿಚಿತರಂತಿದ್ದು ಬಿಡುವ ದಂಪತಿಗಳನ್ನ ಶ್ರಾವಣಿ ನೋಡಿದ್ದಾಳೆ. ಅಪ್ಪ ಅಮ್ಮ ಇರೋದೇ ಹಾಗೆ. ಅಪ್ಪ ಅರ್ಧ ರಾತ್ರಿಯ ಆಗಂತುಕ, ತೂರಾಡುತ್ತಾ ಬರುವ ಉಗ್ರ ರುದ್ರ. ಆತ ಫಾಲನೇತ್ರ, ಕಣ್ಣಲ್ಲಿ ಧಗ್ಗ ಧಗ ಬೆಂಕಿ. ಅಪ್ಪ ಕಪಾಲ ಶಿವ, ಅಮ್ಮ ನಿಸ್ಸಹಾಯಕ ಉಮೆ, ಎರಡೂ ಕಣ್ಣುಗಳಲ್ಲಿ ಗಂಗೆ. ಆಕೆ ಸಂತೋಷವಾಗಿರೋದನ್ನ ಯಾರೂ ನೋಡಿಲ್ಲ. ಗಿರಿ ಅಂಕಲ್ಲೊಬ್ಬ ಇರದೇ ಹೋಗಿದ್ದಿದ್ರೆ ಅಮ್ಮನ ಬದುಕು ಏನಾಗಿ ಹೋಗ್ತಾ ಇತ್ತು. ಆಕೆಗೆ ರಾತ್ರಿ ನಿದ್ದೆ ಬರೋದಿಲ್ಲ. ಪ್ರಜ್ಞೆ ಚದುರದ ಸ್ಥಿತಿಯಲ್ಲಿ ಅಪ್ಪ ಡ್ರೈವ್ ಮಾಡ್ತಾನೆ. ಎಲ್ಲೋ ಅಪಘಾತವಾಗಿ ಬಿಟ್ರೆ? ಅಮ್ಮ ರಾತ್ರಿ ಇಡೀ ದೇವರ ಮುಂದೆ ಕುಳಿತಿರ್ತಾಳೆ, ಕಣ್ಣು ಹೆಬ್ಬಾಗಿಲ ಕಡೆಗೆ. ಅಪ್ಪ ಶರ್ಮಿಳಾ ಆಂಟಿಯ ಮನೇಲಿರ್ತಾನ, ಮುಚ್ಚಿದ ಬಾಗಿಲ ಹಿಂದೆ? ಅದೆಲ್ಲದರ ಮಧ್ಯೆ ತಾನು ಒಡೆದ ಮನೆಯ ಕೂಸು. ಹಾಗಂದುಕೊಂಡೇ ಬೆಳೆದಿದ್ದಿದ್ದರೆ ಅಮ್ಮನಂತೆಯೇ ಆಗ್ಬಿಡ್ತಾ ಇದ್ದೆ. ಹಾಗಾಗಲಿಲ್ಲ. ತಾನು ನೆಲದ ಸತುವೆಲ್ಲ ಹೀರಿಕೊಂಡು ಬೆಳೆದ ಗಟ್ಟಿ ಮರ. ಯಾವ ತೂಫಾನಿಗೂ ಅಳುಕದ ಅಸ್ತಿತ್ವ ತನ್ನದು. ತನ್ನ ವಯಸ್ಸಿನ ಹುಡುಗಿಯರಲ್ಲಿ ಖಂಡಿತ ಕಾಣಲಾಗದಂತಹ ಬಿಗುವು. ತನ್ನನ್ನ ಹುಡುಗರು ಹೆದರಿಸಲಾರರು, ಆಸೆಗಳನ್ನ ಕೆಣಕಲಾರರು. ಯಾರೋ ಕೊಡುವ ಭರವಸೆಗಾಗಿ ಕಾದು ಕೂರುವ ಹೆಣ್ಣು ಜೀವ ತನ್ನದಲ್ಲ. ತಾನು ಉಳಿದೆಲ್ಲರಿಗಿಂತ ಭಿನ್ನ. ಎಂತಹ ಅಡೆತಡೆಯನ್ನು ಎಡಗೈಯಲ್ಲಿ ಸರಿಸಿ ಮುಂದಕ್ಕೆ ನಡೆದು ಬಿಡಬಲ್ಲ ಟಫ್ ಗರ್ಲ್. ಆದರೆ ಶಿಶಿರನ ವಿಷಯದಲ್ಲಿ ಹೀಗಾಗ್ತಿರೋದೇಕೆ? ಮಹಾನದಿಯ ಮಧ್ಯೆ ಇರುವ ಮಳಲ ದ್ವೀಪದ ಮೇಲೆ ಶಿಶಿರನ ಬೆನ್ನಿಗೆ ಆನಿಕೊಂಡು ಕುಳಿತು ಯೋಚನೆ ಮಾಡುತ್ತಿದ್ದಳು ಶ್ರಾವಣಿ.
ಅವರಿಬ್ಬರು ಆಗಷ್ಟೇ ಪುಟ್ಟದೊಂದು ದೋಣಿಯಲ್ಲಿ ಕುಳಿತು ತಾವೇ ಹುಟ್ಟು ಮೀಟಿಕೊಂಡು ಆ ನದಿ ದ್ವೀಪ ತಲುಪಿಕೊಂಡಿದ್ದರು. ಸಕ್ಕರೆ ಮರಳ ಮೇಲೆ ಮಾಗಿ ಮುಂಜಾವು. ಎಳೆ ಬಿಸಿಲಿನಲ್ಲಿ ಮರಳು ಹಿಮದಂತೆ ಹೊಳೆಯುತ್ತಿತ್ತು. ಇವತ್ತು ಮಹಾನದಿಯಲ್ಲಿ ಮೌನ ಪ್ರವಾಹ. ಶಿಶಿರ ಕೂಡ ಹೆಚ್ಚು ಮಾತಾಡುತ್ತಿಲ್ಲ. ಅವನ ಮೃದುವಾದ ಕಣ್ಣುಗಳು ನದಿ ತೀರದ ಹಸಿರು ದಿಟ್ಟಿಸುತ್ತಿವೆ. ಏನು ಯೋಚನೆ ಮಾಡುತ್ತಿದ್ದಾನೋ? ಯೋಚಿಸುವಂಥದ್ದು ಏನೂ ಇಲ್ಲ ಶ್ರಾವಣಿ. ನಾಳೆಯಿಂದ ಇಲ್ಲಿ ಬದುಕು ಮುಂದುವರಿಸಬೇಕಲ್ಲ, ಒಬ್ಬನೇ ಅದಕ್ಕೆ ಸಿದ್ಧನಾಗ್ತಾ ಇದ್ದೀನಿ. ನೀವು ಬಾರ್ದೇನೆ ಇದ್ದಿದ್ರೆ ಅದೊಂಥರ ಚೆನ್ನಾಗಿರ್ತಾ ಇತ್ತು. ನಾನು ಮತ್ಯಾವತ್ತಾದರೂ ಬೆಂಗಳೂರಿಗೆ ಹೋಗ್ತೀನೋ ಇಲ್ವೋ, ಶ್ರಾವಣಿ ಸಿಗ್ತಾಳೋ ಇಲ್ವೋ, ಸಿಕ್ಕರು ಗುರುತಿಸ್ತಾಳ, ಮಾತಾಡಿಸ್ತಾಳ? ಎಷ್ಟೊಂದು ವರ್ಷದ ನಂತರ ಇದ್ದಕ್ಕಿದ್ದಂತೆ ಅದೇ ಸ್ವಿಮ್ಮಿಂಗ್ ಪೂಲ್ ಎದುರಿಗಿನ ತಿರುವಿನಲ್ಲಿ ಫಕ್ಕಂತ ಸಿಕ್ಬಿಟ್ರೆ ಏನಂತ ಮಾತಾಡಿಸ್ತಾಳೆ? ಹಾಗೊಂದು ವೇಳೆ ಮೊದಲಿನಂತೆಯೇ ಕೈನೆಟಿಕ್ ನಿಲ್ಲಿಸಿ ಮಾತಾಡಿಸಿದ್ರು ಇದನ್ನೆಲ್ಲ ನಿಮ್ಮ ಬಗ್ಗೆ ನನಗಿರೋ ಪ್ರೀತಿ ಅಂತ ಮಿಸ್ಟೇಕ್ ಮಾಡ್ಕೊಂಡು ಬಿಡಬೇಡಿ ಶಿಶಿರ್ ಅಂತ ಅಂದ್ಬಿಡ್ತಾಳೇನೋ. ಬರೀ ಬರೀ ಇಂಥವೇ ಪ್ರಶ್ನೆಗಳಿರ್ತಾ ಇದ್ವು ನನ್ನಲ್ಲಿ. ಬೆಂಗಳೂರಿಗೆ ಹೋಗೋದೇ ಆದರೆ ಯಾವಾಗ ಹೋಗಬೇಕು, ಹೇಗೆ ಹೋಗಬೇಕು? ವಿಮಾನದಲ್ಲ, ನಿಮ್ಮನ್ನ ನೋಡೋಕೆ ಬರೋದು ಕಾರ್ನಲ್ಲ, ಹೇಗೆ ಡ್ರೆಸ್ ಮಾಡ್ಕೊಂಡಿರ್ತೀನಿ? ಅಸಲು ಅದೆಲ್ಲ ಸಾಧಿಸೋಕೆ ನನ್ನಿಂದ ಸಾಧ್ಯವಾ? ಹಾಗಂತ ನನ್ನನ್ನು ನಾನೇ ಕೇಳಿಕೊಳ್ಳೋ ಅವಕಾಶವಿತ್ತು. ನನ್ನೊಂದಿಗೆ ನಾನೇ ಮಾತಾಡ್ಕೊಳ್ತಿದ್ದೆ. ಈಗ ಏನು ಮಾತಾಡಿದ್ರು ಅದು ನಿಮಗೆ ಕೇಳಿಸ್ಬಿಡುತ್ತೆ ಅನ್ಸುತ್ತೆ. ನಾನು ಏನು ಸಿದ್ಧತೆ ಮಾಡಿಕೊಂಡ್ರು ಅದು ನಿಮಗೆ ಗೊತ್ತಾಗ್ತಿದೆ ಅನ್ಸುತ್ತೆ. ಎಲ್ಲ ಗೊತ್ತಾದ ಮೇಲೂ ನೀವು ಇವತ್ತಿನ ಹಾಗೆ ಸುಮ್ಮನೆ ಇರ್ತೀರಿ ಅನ್ಸ್ಬಿಡುತ್ತೆ ಅಂದವನು ಇದ್ದಕ್ಕಿದ್ದಂತೆ ಸುಮ್ಮನಾಗಿಬಿಟ್ಟ. ಕಂಪಿಸಿದಳು ಶ್ರಾವಣಿ. ಬಾಯಿ ತುದಿಗೆ ಬಂದ ಮಾತು ಆಡಿ ಹೋಗು ಎಂಬ ಧಾಟಿಯಲ್ಲಿ ಮಾತಾಡ್ತಾ ಇದ್ದಾನೆ ಶಿಶಿರ್. ಅವನಿಗೆ ತನ್ನ ಮೌನ, ಮೌನಕ್ಕೆ ತಾನೇ ಹಾಕಿಕೊಂಡ ಕಡಿವಾಣ ಎರಡೂ ಅರ್ಥವಾಗಿದೆ. ಅವನದು ದೊಡ್ಡ ಹಠವೇ. ನನ್ನನ್ನು ಪ್ರೀತಿಸ್ತೀಯಾ ಅಂತ ಬಾಯಿ ಬಿಟ್ಟು ಕೇಳಲು ಒಲ್ಲ, ಗೋಗರೆಯುವ ಜಾಯಮಾನ ಅಲ್ಲವೇ ಅಲ್ಲ. ನೀನಾಗಿ ಹೇಳೋದಿದ್ರೆ ಹೇಳು, ಯಾವತ್ತಾದರೂ ಹೇಳು, ಯಾವ ಸ್ಥಿತಿಯಲ್ಲಿ ಇರ್ತೇನೋ ಗೊತ್ತಿಲ್ಲ, ಆದರೂ ಅಡ್ಡಿ ಇಲ್ಲ, ಅವತ್ತೇ ಹೇಳು. ನಾನು ಮುಚ್ಚಿದ ಬಾಗಿಲ ಮುಂದೆ ನಿಂತು ಭಿಕ್ಷೆ ಕೇಳಲಾರೆ ಶ್ರಾವಣಿ ಎಂಬ ದೃಢತೆ. ಶಿಶಿರನ ಜಾಗದಲ್ಲಿ ಬೇರೆ ಯಾರಿದ್ದರೂ ಕರಗಿ ಹೋಗಿರುತ್ತಿದ್ದರು. ಕಾಷ್ಟ ಮೌನ ಮುರಿದಿರುತ್ತಿತ್ತು. ಬೇರೆ ಹುಡುಗನಾಗಿದ್ದಿದ್ರೆ ಏರ್ ಟಿಕೆಟ್ ಕೈಗೆ ಸಿಕ್ಕ ಮರುದಿನ ಬೆಂಗಳೂರಿಗೆ ಹಾರಿ ಬರ್ತಾ ಇದ್ದ. ಗಣಿಯ ಕೊರಕಲಿನಲ್ಲಿ ಒಬ್ಬಳೇ ಸಿಕ್ಕವಳನ್ನ ಕಣ್ಣಲ್ಲೇ ತಿನ್ನಲು ಹವಣಿಸುತ್ತಿದ್ದ. ಕಡೇ ಪಕ್ಷ ಆಸೆಯಿಂದ ತನ್ನತ್ತ ಕೈ ಚಾಚುತ್ತಿದ್ದ. ಆದರೆ ಶಿಶಿರನದ್ದು ಸಮುದ್ರ ಗಾಂಭೀರ್ಯ. ಎಷ್ಟೇ ದೂರದಿಂದಲಾದರೂ ಸರಿ, ಮಹಾನದಿ ತನ್ನೆಡೆಗೆ ಧುಮ್ಮಿಕ್ಕಿ ಹರಿದು ಬರಬೇಕೇ ಹೊರತು ಸಮುದ್ರವೇ ತೆವಳಿಕೊಂಡು ನದಿಯ ಮನೆ ಬಾಗಿಲಿಗೆ ಹೋಗಲೊಲ್ಲದು.
ಶ್ರಾವಣಿಯ ಮನಸ್ಸಿನಲ್ಲಿ ಮೆಚ್ಚುಗೆ ಮೂಡಿತ್ತು. ಆದರೆ ಮಾತಾಡಿದಷ್ಟು ವಿಷಯ ಸಿಕ್ಕು ಸಿಕ್ಕು. ಮರಳ ದ್ವೀಪದಿಂದ ಎದ್ದು ನದಿ ದಡಕ್ಕೆ ಹೊರಟಾಗ ಅರ್ಧ ನದಿ ದಾಟಿದ ದೋಣಿ ನಿಲ್ಲಿಸಿ ಶಿಶಿರನ ಬಲಗೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡಳು. ಅವಳ ಕಣ್ಣುಗಳಲ್ಲೊಂದು ಅನುನಯದ ನಗೆಯಿತ್ತು. ಶಿಶಿರನ ಕಣ್ಣುಗಳಲ್ಲಿ ಮಹಾನದಿಯ ಹೋರು. ಮುಂದಕ್ಕೆ ಬಾಗಿದವಳೆ ಅವನ ಮುಂಗೈ ಮೇಲೊಂದು ಹೂಮುತ್ತು. ಕಾಲ ಸ್ತಂಭಿಸಿದಂತೆ. ಶಿಶಿರ ಅರೆಕ್ಷಣ ಅವಳನ್ನೇ ದಿಟ್ಟಿಸಿದ. ಕಣ್ಣುಗಳಲ್ಲಿ ಸಣ್ಣಗೆ ನೀರ ತೆರೆ. ಇದು ಶ್ರಾವಣಿಯ? ನಿಜಕ್ಕೂ ಅವಳೇನಾ? ಹಾಡಿ ಜೇಮ್ಸ್ ಕಾಲೇಜಿನ ಸಮಸ್ತ ಹುಡುಗರ ಕಣ್ಣಲ್ಲಿ ಆಸೆಗಳ ಕಂದೀಲು ಹೊತ್ತಿಸಬಲ್ಲ ಸೌಂದರ್ಯವತಿ, ಬೆಂಗಳೂರಿನ ಆಗರ್ಭ ಶ್ರೀಮಂತನ ಒಬ್ಬಳೇ ಮಗಳು, ಎಂತಹ ಪ್ರವಾಹಕ್ಕೂ ತಡೆಗೋಡೆಯಾಗಿ ನಿಲ್ಲಬಲ್ಲ ಟಫ್ ಗರ್ಲ್ ಅವಳು ಇವಳೇನಾ? ಟ್ಯಾನರಿ ರೋಡ್ನ ಕತ್ತಲು ಹೆಂಗಸು ಶಾಂತಮ್ಮನ ಮಗ ಲೋಕ ನಿಂದಿತ ಸರಗಳ್ಳನ ಮುಂಗೈಗೆ ತುಟಿ ಹಚ್ಚಿದವಳು. ಇದನ್ನು ಕೂಡ ಪ್ರೀತಿ ಅಲ್ಲ ಅಂತ ಅರ್ಥ ಮಾಡಿಕೊಳ್ಳಬಲ್ಲ ಸೆನ್ಸ್ ನನಗಿದೆ ಶ್ರಾವಣಿ. ಆದರೆ ಮನಸ್ಸಿದೆಯಲ್ಲ, ಅದು ಒಂದೊಂದ್ಸಲ ನಿಮ್ಮ ತಿರಸ್ಕಾರವನ್ನು ಕೂಡ ಪ್ರೀತಿ ಅಂದ್ಕೊಂಡು ಮೋಸ ಹೋಗ್ಬಿಡುತ್ತೆ. ಅದನ್ನ ನೀವು ಕ್ಷಮಿಸಬೇಕು ಅಂದುಬಿಟ್ಟ. ಈಗ ಮಾತು ಬೇಡ ಅಂದವಳೆ ಸುಮ್ಮನೆ ಅವನ ಭುಜಕ್ಕೆ ತಲೆ ಒರಗಿಸಿ ಕುಳಿತು ಬಿಟ್ಟಳು. ದೋಣಿ ದಡ ತಲುಪಿತು. ಶ್ರಾವಣಿ ಹೊರಟು ನಿಂತ ಘಳಿಗೆಯಲ್ಲಿ ಗೋಮತಿಯ ಹೊರತಾಗಿ ಮತ್ಯಾರಿಗೂ ಮಾತು ತೋಚದಂತಾಗಿತ್ತು. ಪ್ರಶಾಂತಿನಿ ಅವಳನ್ನ ಒಳಮನೆಗೆ ಕರೆದುಕೊಂಡು ಹೋಗಿ ಸುಮ್ಮನೆ ತಬ್ಬಿಕೊಂಡು ಕಣ್ಣೀರಿಟ್ಟಳು. ಮಗಳನ್ನ ಗಂಡನ ಮನೆಯಲ್ಲಿ ಬಿಟ್ಟು ಹೊರಟ ತಾಯಿಯನ್ನ ಮಗಳು ತಬ್ಬಿಕೊಂಡು ಕಣ್ಣೀರಾಗುತ್ತಾಳೆ. ಆದರೆ ಇದ್ಯಾವ ಪುಟ್ಟ ಜೀವವಿದು? ತನ್ನನ್ನ ಕರೆತಂದು ಮಗನ ಮನೆಯಲ್ಲಿ ಬಿಟ್ಟು ಹೊರಟಿದೆ. ಪುಟ್ಟ ಹುಡುಗಿಯಂತೆ ತಾನು ಕಣ್ಣೀರಿಡುತ್ತಿದ್ದಾಳೆ. ಪ್ರಶಾಂತಿನಿಯ ಕಣ್ಣೀರನ್ನ ತನ್ನ ಚಿಗುರು ಬೆರಳ ತುದಿಯಲ್ಲೊಮ್ಮೆ ಒರೆಸಿದವಳೆ, ಬೇಗ ನಾವೆಲ್ಲ ಮತ್ತೆ ಸೇರೋದಿದೆ ಅಂದು ಪ್ರಶಾಂತಿನಿಯ ಉತ್ತರಕ್ಕೂ ಕಾಯದೆ ಹೊರನಡೆದು ಬಿಟ್ಟಳು. ತೀರಾ ಕಾರ್ ಹತ್ತೋ ತನಕ ಗೋಮತಿ ಶ್ರಾವಣಿಯ ಬೆರಳ ತುದಿಗೆ ಅಂಟಿಕೊಂಡೇ ಇದ್ದಳು. ಮತ್ತೆ ಯಾವಾಗ ಬರ್ತಿದ್ದೀದಿ ಅಂತ ಕೇಳಿದಳು. ಈ ಸಲ ಬರುವವಳು ನಾನಲ್ಲ, ನೀವೇ ಎಲ್ಲರೂ ಬೆಂಗಳೂರಿಗೆ ಬಂದುಬಿಡ್ತೀರಿ ಅಂದವಳೆ ಕಾರು ಹತ್ತಿ ಬಾಗಿಲೆಳೆದುಕೊಂಡಳು. ಶಿಶಿರ್ ಅವಳ ಪಕ್ಕದಲ್ಲೇ ಹಿಂದಿನ ಸೀಟಿನಲ್ಲಿ ಕುಳಿತ. ಕಂಪನಿಯ ಕಾರಿನ ಚಕ್ರ ಡ್ರೈವರ್ನ ಕೈಯಲ್ಲಿತ್ತು. ಸಂಬಲ್ಪುರದಿಂದ ಭುವನೇಶ್ವರದ ಹಾದಿ ದೊಡ್ಡದು. ಮತ್ತೆ ಮಹಾನದಿಯ ಸೇತುವೆ ದಾಟಿಕೊಂಡೇ ಹೋಗಬೇಕು. ಮತ್ತೆ ಈ ನದಿಯ ಸಮ್ಮುಖಕ್ಕೆ ಬರುತ್ತೇನೋ ಇಲ್ಲವೋ. ಕಣ್ತುಂಬ ತುಂಬಿಸಿಕೊಂಡಳು ಮಹಾನದಿಯನ್ನ. ಕಾರು ವೇಗವೆತ್ತಿಕೊಂಡಿತ್ತು.
ವಿಮಾನ ನಿಲ್ದಾಣದ ಹೆಬ್ಬಾಗಿಲು ತಲುಪೋ ತನಕ ಅವರಿಬ್ಬರೂ ಮಾತೇ ಆಡಲಿಲ್ಲ. ಹೆಗಲುಗಳ ಆಸರೆಯಲ್ಲಿ ಕುಳಿತವರಿಗೆ ಮಾತು ಬೇಕಿರಲಿಲ್ಲ. ಇದು ತೀರಾ ತಾತ್ಕಾಲಿಕ ವಿದಾಯ ಎಂಬ ಭಾವ ಅವರಿಬ್ಬರನ್ನು ಆಕ್ರಮಿಸಿಕೊಂಡಿತ್ತು. ನಿಲ್ದಾಣದ ಲಾಂಜಿನಲ್ಲಿ ನಿಂತವಳ ಕೈಯಲ್ಲಿ ಬೋರ್ಡಿಂಗ್ ಪಾಸ್ ಇತ್ತು. ಆಗಲೇ ಕೊನೆಯ ಘೋಷಣೆ. ಅವಳಿನ್ನು ಒಳಕಕ್ಷೆಗೆ ನಡೆದು ಹೋಗಬೇಕು. ಕಾಲು ಕೀಳಲಾಗ್ತಾ ಇಲ್ಲ. ಶಿಶಿರ್, ನಿಮ್ಮ ಕೋಣೆಯ ಮೂಲೆಯಲ್ಲಿರೋ ಸ್ಟೂಲಿನ ಮೇಲೆ ನಿಮಗೊಂದು ಪತ್ರ ಇಟ್ಟು ಬಂದಿದ್ದೀನಿ. ನಾನು ಹೇಳೋಕ್ಕಾಗದೇ ಇರೋದನ್ನೆಲ್ಲ ಆ ಪತ್ರದಲ್ಲಿ ಬರೆದಿಟ್ಟಿದ್ದೀನಿ. ಓದಿದ ಮೇಲೆ ನಿಮಗೆ ಏನನ್ಸುತ್ತೋ ಅದನ್ನೆಲ್ಲ ನನಗೆ ಹೇಳಿ. ಬೆಂಗಳೂರು ಏರ್ಪೋರ್ಟ್ನಲ್ಲಿ ಇಳಿದವಳೆ ಮನೆಗೆ ತಲುಪೋಕ್ ಮುಂಚೆ ನಿಮಗೆ ಫೋನ್ ಮಾಡ್ತೀನಿ. ರಾತ್ರಿ 9 ಗಂಟೆಗೆ ವಿಮಾನ ಬೆಂಗಳೂರಿಗೆ ತಲುಪುತ್ತೆ. ಆ ಹೊತ್ತಿಗೆ ನಿಮ್ಮ ಪರ್ಸನಲ್ ಆಫೀಸಿನ ಫೋನಿನ ಮುಂದೆ ಕೂತಿರಿ. ಅದರ ನಂಬರ್ ನಾನು ತಗೊಂಡಿದ್ದೀನಿ. ಆ್ಯಂಡ್ ಶಿಶಿರ್, ನೀವು ತುಂಬ ಒಳ್ಳೆಯವರು ಅಂದವಳೆ ಅವನ ಉತ್ತರಕ್ಕೂ ಕಾಯದೆ ಲಾಂಜಿನಿಂದ ಒಳಕಕ್ಷೆಯೊಳಕ್ಕೆ ನಡೆದು ಹೋಗಿಯೇ ಬಿಟ್ಟಳು. ಸೆಕ್ಯೂರಿಟಿ ಚೆಕ್ನ ಬಾಗಿಲು ತಲುಪಿ ಹಿಂದಕ್ಕೆ ತಿರುಗಿ ನೋಡಿದವಳಗೆ ಶಿಶಿರ್ ಕಾಣಲಿಲ್ಲ. ಅವನ ಕಾರು ಸಂಬಲ್ಪುರದ ಹೆಂಚಿನ ಮನೆಯ ಕಡೆಗೆ ಶರವೇಗದಲ್ಲಿ ಧಾವಿಸುತ್ತಿತ್ತು. ಶ್ರಾವಣಿ ಬರೆದಿರುವ ಪತ್ರದಲ್ಲಿ ಏನಿದೆ ಕೇಳೋಣ.